ಕ್ಷಣ ಕ್ಷಣಕ್ಕೂ ಕೂಡ ಕಬ್ಬು ಬೆಳೆಗಾರರ ಪ್ರತಿಭಟನೆ ತೀವ್ರವಾಗ್ತಾ ಇದೆ. ಈ ಮಧ್ಯೆ ಈ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು ಎರಡು ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಮೊದಲ ಸಭೆ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಜೊತೆಗೆ. ಸದ್ಯ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಜೊತೆ ಸಭೆ ಆರಂಭ ಆಗತ್ತೆ ಕೆಲವೇ ಕ್ಷಣದಲ್ಲಿ ಎನ್ನುವಂತ ಡೀಟೇಲ್ ಈಗ ಲಭ್ಯ ಆಗ್ತಾ ಇದೆ. ಕಬ್ಬು ಬೆಳೆಗಾರರ ಹಿತ ಕಾಯೋ ನಿರ್ಧಾರ ಮಾಡುತ್ತಾ ಸರ್ಕಾರ? ಕಡ್ಡಿ ಮುರಿದಂತೆ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಸೂಚನೆಯನ್ನ ಕೊಡುತ್ತಾ ಸರ್ಕಾರ? ಸಿದ್ದರಾಮಯ್ಯ ಸಚಿವರ ನೇತೃತ್ವದಲ್ಲಿ ಕಾರ್ಖಾನೆ ಮಾಲೀಕರ ಸಭೆ ಸ್ವಲ್ಪ ಹೊತ್ತಲ್ಲೇ ಆರಂಭ ಆಗತ್ತೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಬೇಡಿಕೆ ಇರೋದಿಷ್ಟೇ, ರೈತರು ಹೇಳಿದ್ದನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ, ಕೊಟ್ರೆ ಲಾಸ್ ಆಗತ್ತೆ. ಸಕ್ಕರೆಯ ಎಕ್ಸ್ಪೋರ್ಟ್ಗೆ ಕ್ಯಾಪ್ ಹಾಕಿದೆ ಕೇಂದ್ರ ಸರ್ಕಾರ, ಎಕ್ಸ್ಪೋರ್ಟ್ ಕ್ಯಾಪ್ ಹಾಕಿದೆ, ನಾವು ನಷ್ಟದಲ್ಲಿದ್ದೀವಿ. ರೈತರು ಕೇಳಿದ್ದನ್ನ ಕೊಟ್ರೆ ನಾವು ಸಕ್ಕರೆ ಕಾರ್ಖಾನೆಯನ್ನ ನಡೆಸೋದಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಅವರು ಕೊಡ್ತಾ ಇರುವಂತ ನೆಪಗಳು ಮತ್ತು ಕಾರಣಗಳು. ಸರ್ಕಾರ ಕೊಡುವಂತ ಸೂಚನೆ ಏನು ಹಂಗಿದ್ರೆ, FRP 3550 ರೂಪಾಯಿ ಪರ್ ಟನ್. ಬಟ್ ರೈತರು ಕೇಳ್ತಾ ಇರೋದು ನಮಗೆ HNT ಕಳೆದು ಕೊಡಿ 3500. HNT ಅಂತಂದ್ರೆ ಕಟಾವು ವೆಚ್ಚ ಮತ್ತು ಸಾಗಣೆ ವೆಚ್ಚ, ಇದನ್ನು ಹೊರತುಪಡಿಸಿ 3500 ಕೊಡಿ ಅಂತ. ಸಕ್ಕರೆ ಕಾರ್ಖಾನೆ ಮಾಲೀಕರ ಸಭೆಗೂ ಮುಂಚಿತವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, RB Timmapur, MB Patil ಇವರ ಜೊತೆಗೂ ಕೂಡ ಸಭೆ ಮಾಡಿದ್ರು. ಸಿಎಂ ಇವರ ಅಭಿಪ್ರಾಯವನ್ನ ಕೂಡ ಪಡ್ಕೊಂಡಿದ್ದಾರೆ. ಇದರಲ್ಲಿ ಬಹುತೇಕರು ಸಕ್ಕರೆ ಕಾರ್ಖಾನೆಯ ಮಾಲಕರೂ ಹೌದು. ಸಕ್ಕರೆ ಸಚಿವ ಶಿವಾನಂದ್ ಪಾಟೀಲ್, ಲಕ್ಷ್ಮೀ ಹೆಬ್ಬಾಳ್ಕರ್ ಸಕ್ಕರೆ ಕಾರ್ಖಾನೆಯ ಮಾಲಕರು, ಸತೀಶ್ ಜಾರಕಿಹೊಳಿ ಇವರ ಜೊತೆಗೂ ಕೂಡ ಸಭೆ ಮಾಡಿದ್ದಾರೆ. ಇವರ ಅಭಿಪ್ರಾಯವನ್ನ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಲಿಸಿದ್ದಾರೆ. ಸಕ್ಕರೆ ಕಾರ್ಖಾನೆಯ ಮಾಲಕರ ಜೊತೆಗೆ 80ಕ್ಕೂ ಅಧಿಕ ಸಕ್ಕರೆ ಕಾರ್ಖಾನೆಯ ಮಾಲಕರಿಗೆ ಆಹ್ವಾನ ಹೋಗಿತ್ತು, 82. ಅವರ ಜೊತೆಗೆ ಸಭೆ ಮಾಡೋದಕ್ಕಿಂತ ಮುಂಚಿತವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಸಂಪುಟದ ಸಕ್ಕರೆ ಕಾರ್ಖಾನೆಯ ಮಾಲಕರೂ ಆಗಿರುವಂತಹ ಸಚಿವರ ಜೊತೆಗೆ ಸಭೆ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಕ್ಯಾಬಿನೆಟ್ ಅಲ್ಲಿ ಕೂತ್ರೆ ಅವರು ಸಚಿವರು, ಕಾರ್ಖಾನೆ ಮಾಲೀಕರ ಜೊತೆ ಕೂತ್ರೆ ಮಾಲಕರು. ಅವರ ಜೊತೆಗೆ ಈಗ ಸಭೆ, ಅದಕ್ಕೂ ಮುಂಚಿತವಾಗಿ ಸಭೆ ಮಾಡಿ ಈಗ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಸಭೆ ಮಾಡ್ತಾ ಇದ್ದಾರೆ. ಒಂದು ಟನ್ ಕಬ್ಬಿಗೆ 3300 ಅಂತ ದರ ಫಿಕ್ಸ್ ಮಾಡುತ್ತಾ ಸರ್ಕಾರ. 3200 ಅಂತ ನಿನ್ನೆ ಸಿದ್ದರಾಮಯ್ಯ ಹೇಳಿದ್ರು. ಬಟ್ ಇಲ್ಲಿ ಒಂದು ಪ್ರಾಬ್ಲಮ್ ಇದೆ, ರಿಕವರಿ 11.25ಕ್ಕೆ 3200 ಅಂತ ಹೇಳಿರೋದು ಸರ್ಕಾರ. ಬಟ್ ರೈತರು ಕೇಳ್ತಾ ಇರೋದು ರಿಕವರಿ ಸೈಡ್ಗಿಡಿ, ಒಂದು ಟನ್ನಿಗೆ ಇಷ್ಟು ಅಂತ 3500 ಅಂತ ಫಿಕ್ಸ್ ಮಾಡಿ ಅಂತ ಕೇಳ್ತಿದ್ದಾರೆ. ಈ ಸಮಸ್ಯೆಯನ್ನು ಬಗೆಹರಿಸೋದು ಕೂಡ ದೊಡ್ಡ ಕಷ್ಟ ಇದೆ ಇಲ್ಲಿ, ಕಗ್ಗಂಟಿದೆ ಇಲ್ಲಿ. ರೈತರು ಕೇಳ್ತಾ ಇರೋದು 9.5 ರಿಕವರಿ ಇರುವಂತ ಕಬ್ಬಿಗೆ 3500 ಪರ್ ಟನ್ ನಿಗದಿ ಮಾಡಿ ಅಂತ. ಇನ್ನು ಈ ಸಭೆ ಆರಂಭ ಆಗೋದಕ್ಕಿಂತ ಮೊದಲು ಸಚಿವರುಗಳ ಜೊತೆಗೆ ಒಂದು ಸಭೆ ಮಾಡಿದ್ರು ಮುಖ್ಯಮಂತ್ರಿ. 3200 ಅಂತ ನಾವು ಜಿಲ್ಲಾಧಿಕಾರಿ ಜೊತೆ ಸಭೆ ಮಾಡಿದಂತ ಸಂದರ್ಭದಲ್ಲಿ ನಿರ್ಧರಿಸಿದ್ದೀವಿ, ಅದಕ್ಕೊಂದು 100 ರೂಪಾಯಿ ಸೇರಿಸಿ ಕೊಡೋಣ ಅಂತ ಸಿಎಂ ಹೇಳಿದಾಗ ಸಚಿವರು ಅದನ್ನ ಒಪ್ಪಿಲ್ಲ. 3300 ಪರ್ ಟನ್ ಅಂತ ನಿರ್ಧಾರವನ್ನ ಸಿಎಂ ಹೇಳಿದ್ರೆ ಸಚಿವರು ಅದನ್ನ ಒಪ್ಪೋದಕ್ಕೆ ತಯಾರಿಲ್ಲ. ಸಚಿವರು ಅಂತಂದ್ರೆ ಅವರು ಸಕ್ಕರೆ ಕಾರ್ಖಾನೆಯ ಮಾಲೀಕರೇ, ಒಪ್ಪೋದಕ್ಕೆ ತಯಾರಿಲ್ಲ. ಇದನ್ನ ರೈತರು ಒಪ್ಪಲ್ಲ. ಯಾಕಂತಂದ್ರೆ 11.25 ರಿಕವರಿ ಇರುವಂತ ಕಬ್ಬಿಗೆ ಅವರು ಹೇಳ್ತಾ ಇರೋದು. ಸಕ್ಕರೆ ಕಾರ್ಖಾನೆ ಮಾಲೀಕರ ಸಭೆಗೂ ಮುನ್ನ ಸಚಿವರ ಜೊತೆಗೆ ಮುಖ್ಯಮಂತ್ರಿ ಸಭೆ ಮಾಡಿದ್ದಾರೆ. ಸಭೆಯಲ್ಲಿ ಒಂದು ಪ್ರಪೋಸಲ್ ಇಟ್ಟಿದ್ದಾರೆ, 100 ರೂಪಾಯಿ ಎಕ್ಸ್ಟ್ರಾ ಸೇರಿಸೋದು, 3200ರಿಂದ 3300 ಮಾಡೋಣ ಅಂತ. ಆದ್ರೆ ಅದಕ್ಕೂ ಕೂಡ ಒಪ್ಪಿಲ್ಲ ಸಚಿವರುಗಳು ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅದನ್ನು ಒಪ್ಕೊಂಡ್ರೆ ಲಾಸ್ ಆಗತ್ತೆ ಅನ್ನೋ ಸಿದ್ಧ ಉತ್ತರ ಇದೆ. ಸಭೆಯಲ್ಲೂ ಇದು ಪ್ರಸ್ತಾಪ ಆಗತ್ತೆ. ಈ ಸಭೆಯಲ್ಲೂ ಈ ಪ್ರಪೋಸಲ್ ಇಟ್ಟರೆ ಮುಖ್ಯಮಂತ್ರಿ ಒಪ್ತಾರಾ? ಸಕ್ಕರೆ ಕಾರ್ಖಾನೆ ಮಾಲೀಕರು ಒಪ್ಪಿಸೋದಕ್ಕಾಗತ್ತಾ ಸರ್ಕಾರಕ್ಕೆ? ಸರ್ಕಾರದ ಕೈಯಲ್ಲೇ ಮೂಗುದಾರ ಇರೋದು. ಮೂಗುದಾರವನ್ನ ಜಗ್ಗೋ ಕೆಲಸವನ್ನ ಮಾಡಬೇಕಷ್ಟೇ. ಬಟ್ ಅದನ್ನು ಮಾಡೋದಕ್ಕೆ ಸರ್ಕಾರಕ್ಕಾಗತ್ತಾ ಅಂತ ಪ್ರಶ್ನೆ ಇದೆ. ಸರ್ಕಾರದ ಭಾಗವಾಗಿರುವಂತ ಸಚಿವರು, ಸಕ್ಕರೆ ಕಾರ್ಖಾನೆಯ ಮಾಲೀಕರು ಕೂಡ. ಎರಡನೆಯದು, ಇದನ್ನ ಎಲ್ಲಾದ್ರೂ ಒಪ್ಪಿದ್ರು ಅಂತ ಅನ್ಕೊಳ್ಳೋಣ, ಸಕ್ಕರೆ ಕಾರ್ಖಾನೆ ಮಾಲೀಕರು 3300 ಪರ್ ಟನ್ ಅಂತ ಒಪ್ಪಿದ್ರು ಅಂತ ಅನ್ಕೊಳ್ಳೋಣ, ಅವರು ಒಪ್ತಾರಾ? ಕಬ್ಬು ಬೆಳೆಗಾರರು ಒಪ್ತಾರಾ? ಆ ಪ್ರಶ್ನೆಯೂ ಕೂಡ ಇದೆ. ಯಾಕಂತಂದ್ರೆ ಕಬ್ಬು ಬೆಳೆಗಾರರು ರಿಕವರಿ ವಿಚಾರದಲ್ಲಿ ಅವ್ರು ಹೇಳ್ತಾ ಇರೋದು 9.5 ಅಂತ, ಸರ್ಕಾರ ಹೇಳ್ತಾ ಇರೋದು 11.25 ಅಂತ ರಿಕವರಿ. ಅಂದ್ರೆ ಒಂದು ಟನ್ ಕಬ್ಬಿನಲ್ಲಿ 110 ಕೆಜಿ ಸಕ್ಕರೆ ಬರಬೇಕು ಅಂತ, ಹಂಗಿದ್ರೆ ಇಷ್ಟು ಕೊಡ್ತೀವಿ ಅಂತ. ಬಟ್ ಅದನ್ನು ಒಪ್ಪೋದಕ್ಕೆ ಸಾಧ್ಯನಾ ರೈತರು? ಗೊತ್ತಿಲ್ಲ. ಈ ಸಮಸ್ಯೆಯನ್ನು ಸರ್ಕಾರ ಹೇಗೆ ಬಗೆಹರಿಸುತ್ತೆ?
ಇದು Asianet news network ಪ್ರಸ್ತುತಿ.